ಗುಣ, ಅವರನ್ನು ಪೂರೈಸುವ ಗುಣ ದೊಡ್ಡದು.
ಎಂದೆಂದೂ ಮರೆಯದ ನಾಡು ಕನ್ನಡ ನಾಡು, ಚಿನ್ನದ ಬೀಡು ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಶರಣರು ಹುಟ್ಟಿದಂತ
ಯಾಕಂದರೆ ಕಲಾವಿದರು ನಾಡಿನ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಹೆಮ್ಮೆಯ ಒಂದು ಭಾಗವಾಗಿ ಕೆಲಸ ಮಾಡ್ತಾರೆ.
ಬಂಧುಗಳೇ, ಮತ್ತೊಮ್ಮೆ ಕಲಾವಿದರಿಗೆ ಕಲಾಕಾಣಿಕೆಯನ್ನು ನೀಡಿರುವಂಥ ಹಿರಿಯ ಸಹೋದರರಿಗೆ ತುಂಬ ಹೃದಯದ ಧನ್ಯವಾದಗಳು ಕಲಾವಿದರ ಪರವಾಗಿ.
ನಾಡು ದೇವಾ, ಶಿವಶರಣರು ಬಾಳಿ ಹೋದ ನಾಡು.
ಇವತ್ತಿನ ಕೇಂದ್ರ ಬಿಂದು ಎಲ್ ಜಿ ಹಾವನೂರ್ ಸಾಹೇಬರು.
ಎಂದೆಂದೂ ಮರೆಯದ
ಅವರನ್ನು
ಎಲ್ ಜಿ ಹಾವನೂರ್ ಸಾಹೇಬರ ಕುರಿತಾಗಿ ಒಂದು ಗೀತೆಯನ್ನು ನಾವೇ ಮುಂಜಾನೆ ರಚನೆ ಮಾಡಿ ಹಾಡ್ತಾ ಇದ್ದೀವಿ.
ನಾಡು.
ಏನಾದರೂ ತಪ್ಪು ತಡೆಗಳಿದ್ದರೆ ಹಿಂಗಾಗಬೇಕು ಅಂತೇಳಿ ಮಾರ್ಗದರ್ಶನ ಮಾಡಿ ಅಂತ ಹೇಳ್ತಾ ಒಂದು ಎಲ್ ಜಿ ಹಾವನೂರ್ ಸಾಹೇಬರ ಬಗ್ಗೆ ಒಂದು ಗೀತೆಯನ್ನು ಹಾಡ್ತಾ ಇದ್ದೀವಿ, ದಯವಿಟ್ಟು ಕೇಳಿ.
ಧಾರವಾಡದ ಮುರುಗೇಶ, ಯಡಿಯೂರ ಸಿದ್ಧಲಿಂಗೇಶ,
ಧಾರವಾಡದ ಮುರುಗೇಶ.
ಸುಪುತ್ರರು.
ಯಡಿಯೂರ ಸಿದ್ಧಲಿಂಗೇಶ, ಧಾರವಾಡದ ಮುರುಗೇಶ, ಯಡಿಯೂರ ಸಿದ್ಧಲಿಂಗೇಶ, ಧಾರವಾಡದ ಮುರುಗೇಶ, ಯಡಿಯೂರ ಸಿದ್ಧಲಿಂಗೇಶ, ಉಳವಿ ಚನ್ನಬಸವೇಶ ಜನಿಸಿದಂತ ನಾಡು, ಉಳವಿ ಚನ್ನಬಸವೇಶ ಜನಿಸಿದಂತ ನಾಡು, ಎಂದೆಂದೂ ಮರೆಯದ ನಾಡು ಕನ್ನಡ ನಾಡು, ಚಿನ್ನದ ಬೀಡು ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಇದೇ ನಮ್ಮ ನಾಡು, ಸಿರಿಗನ್ನಡ ನಾಡು, ಶಿವಶರಣರು ಹುಟ್ಟಿದಂತ ನಾಡು ದೇವಾ, ಶಿವಶರಣರು ಬಾಳಿ ಹೋದ ನಾಡು, ಇದೇ ನಮ್ಮ ನಾಡು.
ಈಗಾಗಲೇ ಹೇಳಿರುವ ಹಾಗೆ ಎಲ್ ಜಿ ಹಾವನೂರ್ ಸಾಹೇಬರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿದಂಥವರು. ಇವತ್ತು ಹಾವೇರಿ ಜಿಲ್ಲೆಯ ಕೀರ್ತಿಯನ್ನು ಇಡೀ ಆಫ್ರಿಕಾ ದೇಶದ ಮಟ್ಟ, ಅಂದ್ರೆ ಇಡೀ ಜಗತ್ತಿಗೆ ಪಸರಿಸಿದಂಥ ಕೀರ್ತಿ ಎಲ್ ಜಿ ಹಾವನೂರ್ ಸಾಹೇಬ್ರದು. ಹಿಂದುಳಿದ ಶೋಷಿತರ ದನಿಯಾಗಿ ಎಲ್ ಜಿ ಹಾವನೂರ್ ಸಾಹೇಬರು ನಮ್ಮ ಮುಂದೆ ನಿಲ್ತಾರೆ. ಹೌದು, ಇದೇ ನಮ್ಮ ಆಹಾ, ಹೌದು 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 ಹೌದು.
ಜೋರಾದ ಚಪ್ಪಾಳೆ ಮೂಲಕ ನಮಗೆ ನಿಮ್ಮ ಆಶೀರ್ವಾದ ರೂಪ, ಚಪ್ಪಾಳೆ ಅಂದರೆ ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಅಂತ. ರವೀಂದ್ರ ಕಲಬುರ್ಗಿ ಸರ್ ಅವರು, ರವೀಂದ್ರ ಕಲಬುರ್ಗಿ ಅವರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ದೇವಾಂಗ ಸಂಘ ಬಾಗಲಕೋಟೆ. ಆ ರವೀಂದ್ರ ಕಲಬುರ್ಗಿ ಸರ್ ಅವರು ನಮ್ಮ ಜೋಡಿ ಬಸವೇಶ್ವರ ಜನಪದ ಕಲಾತಂಡಕ್ಕೆ 1001 ರೂಪಾಯಿಯನ್ನು ಕೊಟ್ಟಿರ್ತಾರೆ. ಆ ರವೀಂದ್ರ ಅಣ್ಣ ಕಲಬುರ್ಗಿ ಅವರಿಗೆ ನಮ್ಮ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ರವೀಂದ್ರ ಅಣ್ಣ ಅವರಿಗೆ ಕಲಾವಿದರನ್ನ ಪ್ರೀತಿಸುವ ಗುಣ, ಅವರನ್ನು ಪೂರೈಸುವ ಗುಣ ದೊಡ್ಡದು. ಯಾಕಂದರೆ ಕಲಾವಿದರು ನಾಡಿನ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಹೆಮ್ಮೆಯ ಒಂದು ಭಾಗವಾಗಿ ಕೆಲಸ ಮಾಡ್ತಿದ್ದಾರೆ.
ಏನಂತ?
ಬಂಧುಗಳೇ, ಮತ್ತೊಮ್ಮೆ ಕಲಾವಿದರಿಗೆ ಕಲಾ ಕಾಣಿಕೆಯನ್ನು ನೀಡಿರುವಂಥ ಹಿರಿಯ ಸಹೋದರರಿಗೆ ತುಂಬ ಹೃದಯದ ಧನ್ಯವಾದಗಳು ಕಲಾವಿದರ ಪರವಾಗಿ.
ಹೌದು,
ಇವತ್ತಿನ ಕೇಂದ್ರ ಬಿಂದು ಎಲ್ ಜಿ ಹಾವನೂರ್ ಸಾಹೇಬರು. ಎಲ್ ಜಿ ಹಾವನೂರ್ ಸಾಹೇಬರ ಕುರಿತಾಗಿ ಒಂದು ಗೀತೆಯನ್ನು ನಾವೇ ಮುಂಜಾನೆ ರಚನೆ ಮಾಡಿ ಹಾಡ್ತಾ ಇದ್ದೀವಿ.
ಹಲೋ,
ಏನಾದರೂ ತಪ್ಪು ತಡೆಗಳಿದ್ದರೆ ಹಿಂಗಾಗಬೇಕು ಅಂತೇಳಿ ಮಾರ್ಗದರ್ಶನ ಮಾಡಿ ಅಂತ ಹೇಳ್ತಾ ಒಂದು ಎಲ್ ಜಿ ಹಾವನೂರ್ ಸಾಹೇಬರ ಬಗ್ಗೆ ಒಂದು ಗೀತೆಯನ್ನು ಹಾಡ್ತಾ ಇದ್ವಿ, ದಯವಿಟ್ಟು ಕೇಳಿ.
ನಮ್ಮ ಜಿಲ್ಲೆಯ ಹಾವೇರಿ ಜಿಲ್ಲೆಯ ಹೆಮ್ಮೆಯ ಸುಪುತ್ರರು.
ಈಗಾಗಲೇ ಹೇಳಿರುವ ಹಾಗೆ ಎಲ್ ಜಿ ಹಾವನೂರ್ ಸಾಹೇಬರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಜನಿಸಿದಂಥವರು.
ಹೌದು,
ಇವತ್ತು ಹಾವೇರಿ ಜಿಲ್ಲೆಯ ಕೀರ್ತಿಯನ್ನು ಇಡೀ ಆಫ್ರಿಕಾ ದೇಶದ ಮಟ್ಟ, ಅಂದ್ರೆ ಇಡೀ ಜಗತ್ತಿಗೆ ಪಸರಿಸಿದಂಥ ಕೀರ್ತಿ ಎಲ್ ಜಿ ಹಾವನೂರ್ ಸಾಹೇಬ್ರದು. ಹಿಂದುಳಿದ ಶೋಷಿತರ ದನಿಯಾಗಿ ಎಲ್ ಜಿ ಹಾವನೂರ್ ಸಾಹೇಬರು ನಮ್ಮ ಮುಂದೆ ನಿಲ್ತಾರೆ ಅಂತ ಸಾಹೇಬರ ಕುರಿತಾಗಿರುವಂಥ ಒಂದು ಗೀತೆ ಕೇಳಿ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರು, ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರು, ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರು.
ಹೌದಣ್ಣ, ಹೌದಣ್ಣ.
ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರು. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರು, ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರು, ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರು. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರು. ಆಹಾ, ಹೌದಾ? ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಲ್ಲಿ ಆಯ್ತು ಇವರ ಜನನ. ತಂದೆ ಗುಳಪ್ಪ, ತಾಯಿ ದುರ್ಗಾದೇವಿ ಪ್ರೀತಿಯ ಪುತ್ರರ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಲ್ಲಿ ಆಯ್ತು ಇವರ ಜನನ. ತಂದೆ ಗುಳಪ್ಪ, ತಾಯಿ ದುರ್ಗಾದೇವಿ ಪ್ರೀತಿಯ ಪುತ್ರರ. ಲಕ್ಷ್ಮಣನಂತ ನಾಮಕರಣ ಮಾಡ್ಯಾರ ಬಂಧು ಬಳಗದವರ. ಲಕ್ಷ್ಮಣನಂತ ನಾಮಕರಣ ಮಾಡ್ಯಾರ ಬಂಧು ಬಳಗದವರ.
ಬಾಲ್ಯದಲ್ಲಿಯೇ ಚತುರರಾದರು ಎಲ್ ಜಿ ಹಾವನೂರವರ. ಬಾಲ್ಯದಲ್ಲಿಯೇ ಚತುರರಾದರು ಎಲ್ ಜಿ ಹಾವನೂರವರ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರ. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರ. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿ ಹರ. ಆಹಾ. ಹೌದು. ಹೌದು. ಬಡತನದಲ್ಲಿ ಬೆಳೆದು ಬಂದ ಒಬ್ಬ ಧೀಮಂತ ನಾಯಕರು, ಶೋಷಿತ ವರ್ಗಕ್ಕೆ ಧ್ವನಿಯಾಗಿ ಇವರು ದಾರಿಯ ತೋರಿದರು. ಬಡತನದಲ್ಲಿ ಬೆಳೆದು ಬಂದ ಒಬ್ಬ ಧೀಮಂತ ನಾಯಕರು, ಶೋಷಿತ ವರ್ಗಕ್ಕೆ ಧ್ವನಿಯಾಗಿ ಇವರು ದಾರಿಯ
ತೋರಿದರು.
ಹಿಂದುಳಿದ ಜನರಿಗೆ ನ್ಯಾಯಕ್ಕಾಗಿ ಇವರು ಹಗಲಿರುಳು ದುಡಿದವರು. ಹಿಂದುಳಿದ ಜನರಿಗೆ ನ್ಯಾಯಕ್ಕಾಗಿ ಇವರು ಹಗಲಿರುಳು ದುಡಿದವರು. ಹಿಂದುಳಿದ ವರ್ಗದ ನಾಯಕರಾಗಿ ಸೇವೆಯ ಮಾಡಿಹರು. ಹಿಂದುಳಿದ ವರ್ಗದ ನಾಯಕರಾಗಿ ಸೇವೆಯ ಮಾಡಿಹರು. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರು. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ
ಎಲ್ ಜಿ ಹಾವನೂರವರು.
ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿಹರು. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿಹರು. ಹೌದು. ಆಹಾ. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿಹರು. ಹಿಂದುಳಿದ ವರ್ಗದ ಜನರಿಗೆ ಇವರು ದಾರಿದೀಪವಾಗಿಹರು. ಹೌದಾ?
ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲ ಹಾವನೂರ ಕಂಡಾರು, ಅವರ ದೇಶದ ಸಂವಿಧಾನ ರಚನೆಗೆ ಸದಸ್ಯರಾಗ್ಯಾರು. ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲ ಹಾವನೂರ ಕಂಡಾರು, ಅವರ ದೇಶದ ಸಂವಿಧಾನ ರಚನೆಗೆ ಸದಸ್ಯರಾಗ್ಯಾರು. ಹಾವನೂರವರ ಸಂವಿಧಾನ ಪ್ರಜ್ಞೆಗೆ ಸಾಕ್ಷಿಯ.